ಕರ್ನಾಟಕ ಬಂದ್ ಹಿನ್ನೆಲೆ Dasarahalli ಯ ಎಂಟನೇ ಮೈಲಿ ಬಳಿ ಶಾಂತಿಯುತ ಪ್ರತಿಭಟನೆ. ಎಂಇಎಸ್ ಪುಂಡರ ವಿರುದ್ಧ ಧಿಕ್ಕಾರ ಕೂಗಿದ ಪ್ರತಿಭಟನಾಕಾರರು. ರಾಷ್ಟ್ರೀಯ ಮಹಿಳಾ ನ್ಯಾಯಪರ ವೇದಿಕೆ ಒಕ್ಕೂಟದ ವತಿಯಿಂದ ಪ್ರತಿಭಟನೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಂಇಎಸ್ ಪುಂಡರಿಗೆ ಧಿಕ್ಕಾರ, ಧಿಕ್ಕಾರ, ಎಂಇಎಸ್ ಪುಂಡರಿಗೆ ಧಿಕ್ಕಾರ, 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 ಸರ್ಕಾರಕ್ಕೆ ಧಿಕ್ಕಾರ.
ಏನಕ್ಕೆ ಅಂದ್ರೆ ನಮ್ಮ ಮನೆ ಕೆಲಸ ಇಲ್ಲ ಅಂತ ಬಂದಿಲ್ಲ, ನಮ್ಮ ಕರ್ನಾಟಕ ಜನತೆಗಳಿಗೆ ಏನ್ ಅನ್ಯಾಯ ಆಗೈತೆ ಅದನ್ನ ತಟ್ಟಿ ಕೇಳೋಣ ಅಂತ ಬಂದಿದೀವಿ. ನೋಡಿ, ಪೊಲೀಸವರೆಲ್ಲ ಸುತ್ತಮುತ್ತ ನಿಂತಿದ್ದಾರೆ. ಅರ್ಧ ಗಂಟೆ ಒಂದ್ ಅವರ್ ಟೈಮ್ ಕೊಟ್ಟಿದ್ದಾರೆ. ಆ ಟೈಮಲ್ಲಿ ನಾವು ಮುಗಿಸೋಗಿಲ್ಲ ಅಂದ್ರೆ ಕರ್ಕೊಂಡೋಗಿ ನಮ್ಮನ್ನ ಕೂರಿಸ್ತಾರೆ, ಅರೆಸ್ಟ್ ಮಾಡ್ತೀವಿ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ.
ಅರೆಸ್ಟ್ ಮಾಡ್ತೀವಿ ಅಂತ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ನಮ್ಗೆ.
ಈ ಸೀಟಿಗೋಸ್ಕರ ವಿಧಾನಸೌಧದಲ್ಲಿ ನೀವು ಕಿತ್ತಾಡ್ತೀರಲ್ಲ ರಾಜಕೀಯದವ್ರೆ, ನಿಮ್ಗೆ ಆ ಸೀಟು ಮುಖ್ಯನಾ?
ಅವ್ರು ಯಾರು ಅರೆಸ್ಟ್ ಮಾಡಲ್ಲ ಮೇಡಮ್.
ನಿಮ್ ಸೀಟು ಬೇಕಾ? ನಿಮ್ ಸೀಟು ಬೇಕು ಅಂದ್ರೆ ಫಸ್ಟ್ ಜನಗಳ ಸೇವೆ ಮಾಡ್ರಿ, ಜನಗಳನ್ನ ಸೇಫ್ಟಿ ಮಾಡ್ರಿ. ಅವ್ರಿಗೆ ನಮ್ ಕರ್ನಾಟಕ ಜನ ಎಲ್ಲಾನು ಹೋಗಂಗಿಲ್ಲ, ಮಸಿ ಬಳಿತಾರಲ್ಲ, ಇದನ್ನೆಲ್ಲ ಕೇಳಕ್ ಜನ ಇಲ್ವಾ? ಯಾರು ಕೇಳೋದೇ ಇಲ್ವಾ? ನಿಮ್ಗೆ ಆ ಸೀಟ್ ಬೇಕು, ಕುರ್ಚಿ ಬೇಕು, ಕುರ್ಚಿಗೋಸ್ಕರ ಕಿತ್ತಾಡ್ತೀರಾ ನೀವು. ನಮ್ ಕನ್ನಡ ಜನದನ್ನ ಉಳಿಸ್ರಿ. ಇಷ್ಟೇ ಹೇಳ್ತಾ ನನ್ನ ಮಾತಿನ ಮುಗಿಸ್ತಾ
ಪುಂಡರ ಒಂದು ಸಂಘಟನೆಯನ್ನ ಬ್ಯಾನ್ ಮಾಡಕ್ಕಾಗಿಲ್ಲ ಅಂತ ಅಂದ್ರೆ ನಮ್ ಸರ್ಕಾರಗಳಿಗೆ, ನಮ್ ಶಾಸಕರಿಗೆ, ಸಚಿವರುಗಳಿಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ನಾಚಿಕೆ ಆಗ್ಬೇಕು. ಯಾವ್ದೋ ಒಂದ್ ಸಿಡಿ ಇಟ್ಕೊಂಡು ಆ ಹನಿ ಟ್ರ್ಯಾಪ್ ಅಂತ ಮಾತಾಡ್ತೀರಲ್ರಿ, ಯಾವ್ದೋ ಒಂದು ಹಗರಣ ಇಟ್ಕೊಂಡ್ ಮಾತಾಡ್ತೀರಲ್ರಿ, ನಿಮ್ಗ್ ನಾಚಿಕೆ ಆಗ್ಬೇಕು ಹೇಳ್ಬೇಕು ಅಂತ ಅಂದ್ರೆ. ಏನ್ ಜನತೆಗೆ ಇದೇನಾ ನೀವು ಸಂದೇಶ ಕೊಡೋ ಅಂತದ್ದು? ಹಗರಣಗಳ್ ಮಾಡಿ ಆಸ್ತಿಗಳನ್ನ ದೋಚ್ಕೊಳ್ಳಿ, ಹನಿ ಟ್ರ್ಯಾಪ್ ಮಾಡಿ, ಆ ಏಡ್ಸ್ ಬರ್ಸಿ, ಇದೇನಾ ನೀವು ಶಾಸಕರು ಮಾಡೋದು? ವಿಧಾನಸೌಧದಲ್ಲಿ ಶಾಸಕರು ಸಭೆಯಲ್ಲಿ ಇದೇನಾ ನಿಮ್ಮ ಚರ್ಚೆಗಳು? ತುಂಬಾ ಇದೆ ರೀ, ನೊಂದಂತ ಬ ಜನ್ ಬಡ ಜನತೆ ತುಂಬಾ ಇದೆ, ಆಯ್ತಾ? ಅವರಿಗೆ ಸಹಕಾರ ಕೊಡಿ, ನಿಮ್ ಕೆಲ್ಸವನ್ನ ನೀವು ಕರೆಕ್ಟ್ ಆಗಿ ಮಾಡಿ. ಈ ಹೋರಾಟಗಳೆಲ್ಲ ಇರೋದೇ ಇಲ್ಲ ನೀವು ಕರೆಕ್ಟ್ ಆಗಿ ನಿಮ್ ಕೆಲ್ಸ ಮಾಡಿದ್ರಿ ಅಂತ ಅಂದ್ರೆ. ಆ, ನನ್ನ ಒಂದು ಧಿಕ್ಕಾರವನ್ನ ಹೇಳ್ತೀನಿ ಸಚಿವರಿಗೆ, ಶಾಸಕರಿಗೆ ನನ್ನ ಕಡೆಯಿಂದ ಧಿಕ್ಕಾರವನ್ನ ಹೇಳ್ತೀನಿ. ಮತ್ತೆ ಎಂ ಇ ಎಸ್ ಪುಂಡರಿಗೆ ಒಂದು ಎಚ್ಚರಿಕೆಯನ್ನ ಗಂಟೆಯನ್ನ ನಾನ್ ಕೊಡ್ತೀನಿ. ಯಾಕಂದ್ರೆ ನಾನು ಕೂಡ ಮರಾಠಿಗಳು, ನಮ್ಮ ಏಳು ತಲೆಮಾರುಗಳು ಇದೇ ಕರ್ನಾಟಕದಲ್ಲಿ ಹುಟ್ಟಿರುವಂತದ್ದು, ಇದೇ ಕರ್ನಾಟಕದ ಮಣ್ಣನ್ನ ಮಣ್ಣಲ್ಲಿ ಇರುವಂತದ್ದು, ಇದೇ ಅನ್ನವನ್ನ ತಿಂತಾ ಇರತಕ್ಕಂಥದ್ದು. ಹಾಗಾಗಿ ಹೇಳ್ತಿದ್ದೀನಿ, ಎಚ್ಚರಿಕೆ ಇರ್ಲಿ ಮರಾಠ ಪುಂಡ್ರೆ, ಎಚ್ಚರಿಕೆ ಇರ್ಲಿ. ಆ ಕರ್ನಾಟಕದಲ್ಲೂ ಕೂಡ ಕನ್ನಡದ ಹೆಣ್ಮಕ್ಳು ಮರಾಠಿ ಕನ್ನಡಿಗರಿದ್ದೇವೆ, ಎಚ್ಚರವಾಗಿರಿ. ಏನು ಸಾಂಬಾಜಿ ಪ್ರತಿಮೆ ಇದೆ ಬೀದರಲ್ಲಿ, ಒಡೆಯುವಂತ ಕೆಲಸದಲ್ಲಿ ನಾವು ನಿರತರಾಗ್ತೇವೆ. ನೀವೇನ್ ಪುಂಡಾಟಿಕೆ ಮಾಡ್ತೀರಿ, ಆ ಪುಂಡಾಟಿಕೆಗೆ ವಿರುದ್ಧವಾಗಿ ನಾವೇನ್ ಮಾಡ್ಬೋದು ಅನ್ನೋದನ್ನ ನಮಗ್ ಗೊತ್ತಿದೆ. ಎಚ್ಚರ ಇರ್ಲಿ, ಮರಾಠಿಗರಿಗೆ ಹೇಳ್ತೀನಿ, ಎಚ್ಚರ ಇರ್ಲಿ.
ಈ ಎಂ ಇ ಎಸ್ ಪುಂಡರ ಒಂದು ಹಾವಳಿಯನ್ನ ತಪ್ಪಿಸ್ಲಿಕ್ಕೆ ಪದೇ ಪದೇ ಕನ್ನಡ ಪರ ಹೋರಾಟಗಾರರು ರೋಡಿಗಿಳಿದು ಹೋರಾಟವನ್ನ ಮಾಡ್ಬೇಕಾಗ್ತದೆ.
ಆ ಒಂದು ಗಡಿ ಭಾಗದಲ್ಲಿರುವಂತಹ ಶಾಸಕರು, ಸಚಿವರು ಏನ್ ಮಾಡ್ತಿದ್ದಾರೆ? ಇವ್ರಿಗೆ ಕರ್ನಾಟಕದ ಕನ್ನಡಿಗರ ಓಟ್ ಬೇಕು ವಿಧಾನಸೌಧದಲ್ಲಿ ಕೂತ್ಕೊಳ್ಳಿಕ್ಕೆ. ಒಬ್ಬ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡೋದನ್ನ ಇವ್ರು ಖಂಡಿಸೋಲ್ಲ ಅಂದ್ರೆ ಈ ಸಚಿವರು, ಇಂಥ ಸಚಿವರು ನಮಗ್ ಬೇಕಾ ಅಂತ ನಾನು ಕೇಳ್ತೀನಿ. ಎಂ ಇ ಎಸ್ ಪುಂಡ್ರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ. ಬೀದರ್ನಲ್ಲಿರುವ ಸಂಭಾಜಿ ಪ್ರತಿಮೆಯನ್ನ ಮಹಿಳೆಯರ ಒಂದು ಧ್ವಂಸ ಮಾಡೋ ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಹಮ್ಮಿಕೊಳ್ಬೇಕಾಗ್ತದೆ. ನಾವ್ಯಾರು ಕೂಡ ಹೆದರು ಮನೇಲಿ ಕೂತ್ಕೊಳ್ಳುವಂತ ಮಹಿಳೆಯರಲ್ಲ. ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ರಾಣಿ ಹಬ್ಬಕ್ಕನಂತಹ ಮಹಾನ್ ಹೋರಾಟಗಾರ್ತಿಯರು ನಮ್ಮ ನಾಡಲ್ಲಿ ಇದ್ರು. ಹಂಗಾಗಿ ಎಲ್ಲಾ ಮಹಿಳೆಯರು ಇವತ್ತು ನಾವು ಗರ್ಜನೆ ಮಾಡ್ತಿರೋದೊಂದೇ, ಎಂ ಎಸ್ ಪುಂಡರೇ ನಿಮ್ಮ ಹಾವಳಿಯನ್ನ ಬಂದ್ ಮಾಡ್ಕೊಂಡು ಬಾಲ ಮುದ್ರಕೊಂಡು ಕೂತ್ಕೊಂಡಿಲ್ಲ ಅಂದ್ರೆ ಮತ್ತೊಮ್ಮೆ ನಾವು ಇಲ್ಲಿ ಮಾಡಲ್ಲ, ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಲ್ಲ, ನಾವು ನಿಮ್ಮ ಮಹಾರಾಷ್ಟ್ರ ಮತ್ತು ಬೆಳಗಾವಿಯ ಗಡಿ ಭಾಗದಲ್ಲಿ ಏನಿದೆ ಅಲ್ಲಿ ಬಂದು ನಾವು ಪ್ರತಿಭಟನೆ ಮಾಡುವಂಥದ್ದು. ಪದೇ ಪದೇ ಹೇಳ್ತಾ ಇದ್ದೀನಿ, ಸಂಭಾಜಿ ಪ್ರತಿಮೆಯನ್ನ, ಏನ್ ಬೀದರ್ನಲ್ಲಿರುವ ಸಂಭಾಜಿ ಪ್ರತಿಮೆಯನ್ನ ಮಹಿಳೆಯರೇ ಬಂದು ಧ್ವಂಸ ಮಾಡೋ ನಿಟ್ಟಿನಲ್ಲಿ ನಮ್ಮ ಹೋರಾಟವನ್ನ ನಾವು ಕೈಗೆತ್ತಿಕೊಳ್ಬೇಕಾಗ್ತದೆ. ಹಾಗೆ ಸಚಿವರೇ, ಶಾಸಕರೇ, ಮರ್ಯಾದೆ ಮಾನ ಏನಾದ್ರೂ ಒಂಚೂರಿದ್ರೆ ವಿಧಾನಸೌಧದಲ್ಲಿ ಕುತ್ಕೊಂಡು ಮೀನು ಮಾರ್ಕೆಟ್ ತರ ಕಿತ್ತಾಡ್ತಿರಲ್ರಿ, ನಿಮ್ಗೆ ಅಯೋಗ್ಯರ ನಾಚಿಕೆ ಆಗ್ಬೇಕ್ರಿ ನಿಮ್ಗೆ. ಎಂ ಎಸ್ ಪುಂಡ್ರನ್ನ ಅಡಗ್ಸಕ್ಕೆ ನೀವು ಹೋರಾಟಗಳು ಮಾಡಿ, ವಿಧಾನಸೌಧದಲ್ಲಿ ಕುತ್ಕೊಂಡು ಸೀಡಿ ಹಿಡ್ಕೊಂಡು ನೀವು ಇನ್ನೊಂದ್ ಮಾಡ್ತಿದ್ರಲ್ಲ, ನಿಮ್ಮ ಈ ಹೇಳಿತನಕ್ಕೆ ನಮ್ಮ ನಮ್ಮ ಕಡೆ ಒಂದು ಧಿಕ್ಕಾರವನ್ನ ಹೇಳ್ತಾ ಇದೀವಿ. ಆದಷ್ಟು ಈ ಕೂಡಲೇ ನಮ್ಮ ಸರ್ಕಾರ ಗಮನ ವಹಿಸ್ಬೇಕು. ಇವತ್ತು ರೋಡ್ ಇಳಿದು ಪ್ರತಿಭಟನೆ ಮಾಡುವಂತಹ ಪ್ರತಿಭಟನಾಕಾರರಿಗೆ ಪ್ರತಿಭಟನಾಕಾರರನ್ನ ಬಂದ್ ಮಾಡೋಕೆ ಇವತ್ತು ನಮ್ಮೆಲ್ಲ ಪೊಲೀಸ್ ಇಲಾಖೆ ಮುಂದಾಗಿದೆ. ನಮ್ಗೆ ಪ್ರತಿಭಟನೆ ಅವಕಾಶ ಮಾಡ್ಕೊಡಲ್ಲ. ನಾವೇನು ಅಂಗಡಿಗೆ ಮುಂಗಟ್ಟು ಮುಚ್ತಾ ಇದೀವ ಇಲ್ಲಿ ನಾವು? ಆ ಏನ್ ಮಾಡ್ತಾ ಏನ್ ಮಾಡಕ್ ಬಂದಿದೀವಿ ನೀವು? ನಮ್ಮ ನಾಡಲ್ಲಿ ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಆಗ್ತಿದೆ ಅಂದ್ರೆ ಕೇಳೋದು ನಮ್ಮ ಧರ್ಮ, ನಮ್ಮ ಹಕ್ಕು. ಮಹಿಳಾ ಹೋರಾಟಗಾರ್ತಿಯಾಗಿ ಗಾರ್ತಿಯರಾಗಿ ನಮ್ಗೆ ಇವತ್ತು ರೋಡಿಗಿಳಿದಿರುವಂತದ್ದು ನಮ್ಮ ಕನ್ನಡಿಗರನ್ನ ಉಳಿಸ್ಕೊಳ್ಳಿಕ್ಕೆ, ಕರ್ನಾಟಕವನ್ನ ಉಳಿಸ್ಕೊಳ್ಳಿಕ್ಕೆ. ಈ ಕನ್ನಡಿಗರ ಮೇಲೆ ಏನ್ ದೌರ್ಜನ್ಯ ಆಗ್ತಿದೆ, ಈ ದೌರ್ಜನ್ಯಕ್ಕೆ ಬ್ರೇಕ್ ಹಾಕೋಕಾಗಿ ನಾವೆಲ್ಲರೂ ಕೂಡ ಮಹಿಳೆಯರು ರೋಡಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡ್ಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.